ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ತಾರೀಕು ಹನ್ನೊಂದು, ತಿಂಗಳು ಕೂಡ ಹನ್ನೊಂದು ನವೆಂಬರ್ ಐತಿ. ಇನ್ನೇನು ನಮ್ಮ ಟಿ ಇ ಟಿ ಎಕ್ಸಾಮಿಗೆ ಬಹಳಷ್ಟು ದಿವಸಗಳು ಉಳಿದಿಲ್ಲ. ಆದಷ್ಟು ಎಲ್ಲರೂ ಕೂಡ ಹೆಚ್ಚು ಹೆಚ್ಚು ಅಭ್ಯಾಸವನ್ನು ಮಾಡಿರಿ. ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಹೆಚ್ಚು ಅಭ್ಯಾಸವನ್ನು ಮಾಡಿರಿ. ಎನಿ ಕಂಡೀಷನ್ ನಾವು ಈ ಸರ್ತಿ ಟಿ ಇ ಟಿ ಪಾಸ್ ಆಗಲೇಬೇಕು. ಯಾಕಂದ್ರೆ ಆಫ್ಲೈನ್ ಇದು ಲಾಸ್ಟ್, ಆನ್ಲೈನ್ ಕೂಡ ತುಂಬಾ ಈಸಿ ಮೆಥಡ್. ಯಾಕಂದ್ರೆ ಅಲ್ಲಿ ನಾವು ಆಪ್ಷನ್ ಕೂಡ ಚೇಂಜ್ ಮಾಡ್ಬೋದು. ಬಟ್ ಕೆಲವೊಬ್ಬರಿಗೆ ಏನೋ ಒಂಥರ ಭಯ ಆನ್ಲೈನ್ ಇತ್ತು ಅಂತಂದ್ರೆ, ಅದಕ್ಕೋಸ್ಕರ ಈ ಸರ್ತಿ ಆಫ್ಲೈನ್ ನಮ್ಮದು ಒಂದು ಒಳ್ಳೆಯ ಅವಕಾಶ ಅಂದ್ಕೊಂಡು ಈ ರೀತಿ ಹೆಚ್ಚು ಅಭ್ಯಾಸ ಮಾಡಿ ಪೇಪರ್ ಒನ್ ಮತ್ತು ಪೇಪರ್ ಟು ಎರಡನ್ನೂ ಕೂಡ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿರಿ. ಇವತ್ತು ಕೂಡ ನನ್ನ ಅಭ್ಯಾಸವನ್ನು ಅಡುಗೆ ಮನೆಯಿಂದನೇ ಸ್ಟಾರ್ಟ್ ಮಾಡ್ಕೊಂಡಿನಿ. ಲಾಸ್ಟ್ ವಿಡಿಯೋದಲ್ಲಿ ಹತ್ತನೇ ತಾರೀಕಿದು ಡೇ ಹದಿನೆಂಟು, ಸ್ಟಡಿ ಡೇ ಹದಿನೆಂಟು ತುಂಬಾ ಹೆವಿ ರೊಟೀನ್ ಆಗೈತೆ ನಂದು ಸ್ಟಡಿದು. ಈ ರೀತಿ ಆದಾಗ ತುಂಬಾ ಖುಷಿ ಆಗ್ತೈತಿ. ನಮ್ಮ ಅಭ್ಯಾಸದ ಒಂದು ಇವತ್ತೇನು ಮಾಡಬೇಕು ಅಂದ್ಕೊಂಡಿರ್ತೀವಿ, ಆ ಎಲ್ಲ ಟಾಪಿಕ್ಸ್ಗಳನ್ನು ಮುಗಿಸ್ಕೊಂಡ್ವಿ ಅಂತಂದ್ರೆ ಒಂದು ಲೆಕ್ಕ ಹಾಕ್ಕೊಂಡಿರ್ತೀವಲ್ಲ ಇಮ್ಯಾಜಿನ್ ಆಗಿ, ಅದೆಲ್ಲ ಮುಗೀತು ಅಂತಂದರೆ ಏನೋ ಒಂಥರ ಖುಷಿ. ನಿಮಗೂ ಕೂಡ ಹಾಗೆ ಅನ್ನಿಸ್ತೈತಿ ಅನ್ನೋದು ನನ್ನ ಭಾವನೆ. ನಿನ್ನೆಯ ವಿಡಿಯೋ ಯಾರು ನೋಡಿಲ್ಲ ಇನ್ನೂ, ಮೇಲ್ಗಡೆ ಐಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಡೇ ಹದಿನೆಂಟರ ಫುಲ್ ಹೆವಿ ರೊಟೀನನ್ನು ನೋಡ್ಬೋದು. ಬೆಳಿಗ್ಗೆ ನನ್ನ ಕೆಲಸದ ಜೊತೆಯಿಂದ ಸ್ಟಾರ್ಟ್ ಮಾಡಿರುವಂತಹ ಅಭ್ಯಾಸದ ರೊಟೀನ್ ರಾತ್ರಿ ಒಂದೂವರೆ ಎರಡು ಗಂಟೆ ತನಕ ನಾನು ಸ್ಟಡಿ ಮಾಡಾಕ್ತೀನಿ. ಯಾಕಂತಂದ್ರೆ ಸ್ವಲ್ಪ ಮ್ಯಾಥ್ಸ್ ನನಗೆ ಇಂಟ್ರೆಸ್ಟ್ ಇರೋದ್ರಿಂದ ಲೇಟ್ ನೈಟ್ ತೊಗೊಂಡಿರ್ತೀನಿ. ಎಷ್ಟಾಕೈತೋ ಅಷ್ಟು, ಎರಡರ ತನನೇ ಅಂತಲ್ಲ. ಈಗ ಹನ್ನೆರಡಕ್ಕೆ ನಂದು ಲೇಟ್ ನೈಟ್ ರೊಟೀನ್ ಸ್ಟಾರ್ಟ್ ಮಾಡಿದ್ನಿ ಅಂತಂದ್ರೆ ಲಾಸ್ಟ್ ಒಂದು ಒಂದೂವರೆ ತನಕ ತೊಗೊಂಡಿರ್ತೀನಿ. ಒಂದು ತಾಸು, ದೀಡ್ ತಾಸು, ಇನ್ನೂ ಇಂಟ್ರೆಸ್ಟ್ ಬಂತು, ನಿದ್ದೆ ಇನ್ನೂ ಬಂದಿರಲಿಲ್ಲ ಅಂತಂದರೆ ಎರಡು ಗಂಟೆ ತನಕ ತೊಗೊಂಡಿರ್ತೀನಿ. ಈ ರೀತಿಯಾಗಿ ನನ್ನ ಸ್ಟಡಿ ರೊಟೀನನ್ನು ಸ್ಟಾರ್ಟ್ ಮಾಡೀನಿ. ಇದನ್ನೇ ಕಂಟಿನ್ಯೂ ಆಗಿ ಸಿ ಇ ಟಿಗೂ ನಾನು ಮಾಡಬೇಕು ಅಂತ ಅಂದ್ಕೊಂಡೀನಿ. ಹಾಗೆ ಕಂಟಿನ್ಯೂ ಆಗಿ ನನ್ನ ಚಾನಲ್ ಜೊತೆಗೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಕನೆಕ್ಟ್ ಆಗಿರಿ ಅಂತ ಹೇಳ್ತೀನಿ. ಇದರಿಂದ ನಿಮಗೂ ಕೂಡ ಒಂದು ಅಭ್ಯಾಸ ಮಾಡೋದಕ್ಕೆ ಗೃಹಿಣಿಯರಾಗಿ ಯಾವ ಸ್ಟಡಿ ರೊಟೀನನ್ನು ಯಾವ ರೀತಿ ಸೆಟ್ ಮಾಡ್ಕೋಬೇಕು ಅನ್ನೋದು ಕೂಡ ನಿಮಗೂ ಒಂದು ಐಡಿಯಾ ಸಿಗ್ತೈತಿ. ನಾನು ಮಾಡೋ ಟೈಮಲ್ಲೇ ಮಾಡಬೇಕು ಅಂತಲ್ಲ, ನಂದು ಕೆಲವೊಂದಿಷ್ಟು ಎಡಿಟಿಂಗ್ ಕೆಲಸ ಇರೋದ್ರಿಂದ ಮಧ್ಯಾಹ್ನ ಸ್ವಲ್ಪ ನಾನು ಎಡಿಟಿಂಗ್ಗೆ ಟೈಮ್ ಕೊಟ್ಟಿರೋದ್ರಿಂದ ಸ್ವಲ್ಪ ನೇ ಲೇಟ್ ನೈಟ್ ತೊಗೊಳಕ್ತೀನಿ. ನನ್ನ ಥರ ನೀವು ಮಧ್ಯಾಹ್ನ ರಾತ್ರಿ ಮೂರು ಮೂರು ಗಂಟೆ, ನಾನು ಎರಡೆರಡು ಗಂಟೆ ಮಾಡ್ತೀನಿ. ಎರಡು ಗಂಟೆ ಅಟ್ಲೀಸ್ಟ್ ಎರಡು ಗಂಟೆ ಮಧ್ಯಾಹ್ನ, ಎರಡು ಗಂಟೆ, ಎರಡೂವರೆ ಗಂಟೆ ರಾತ್ರಿ ಮಾಡ್ತೀನಿ. ಲೇಟ್ ನೈಟ್ ಒಂದಿಷ್ಟು ಎರಡು ಗಂಟೆ. ಈ ರೀತಿಯಾಗಿ ಆರಿಂದ ಏಳು ತಾಸು ಸ್ಟಡಿ ಆಗ್ತೈತಿ. ಅದ್ರ ಜೊತೆಗೆ ಕೆಲಸದ ಮಾಡ್ಕೋತಾನೆ ಒಂದಿಷ್ಟು ಸ್ಟಡಿ ಕೂಡ ಮಾಡಿರ್ತೀನಿ. ಈ ರೀತಿಯಾಗಿ ಅಟ್ಲೀಸ್ಟ್ ಐದರಿಂದ ಆರು ತಾಸನಾದರೂ ಮಾಡ್ಲಾಕ್ತೀನಿ ಸ್ಟಡಿ. ಒಮ್ಮೆಮ್ಮೆ ನಡು ಒಂದು ಸ್ವಲ್ಪ ಗ್ಯಾಪ್ ಆಯಿತು, ನಮ್ಮ ಅಂಗಡಿ ಪೂಜೆ ಆಗಿರ್ಬೋದು. ಅದಾದಮೇಲೆ ಗ್ಯಾಪ್ ಅಂದ್ರೆ ಓದಕ್ಕೆ ಓದೋದು ಐತೆ ಐತಿ, ಸ್ಟಡಿ ಐತಿ, ಬಟ್ ಸ್ವಲ್ಪ ಟೈಮ್ ಕಡಿಮೆ ತಗೊಂಡಿದ್ದೆ. ಯಾಕಂದ್ರೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿತ್ತು ಎರಡು ದಿವಸ. ಏಳು ಎಂಟು ಒಂಬತ್ತು ಅನ್ಕೋತೀನಿ. ಏಳನೇ ತಾರೀಕಿಂದ ಸ್ಟಾರ್ಟ್ ಆಗಿದ್ದು ಸ ಎಂಟನೇ ತಾರೀಕಿಗೆ ಸ್ವಲ್ಪ ಜಾಸ್ತಿ ಆಯಿತು, ಒಂಬತ್ತಕ್ಕಂತೂ ಫುಲ್ ಜಾಸ್ತಿ ಆಗಿಬಿಡ್ತು. ಅವತ್ತು ಯಾವುದೋ ವಿಡಿಯೋನೂ ಮಾಡಿ ನಾನು ಅಪ್ಲೋಡ್ ಮಾಡಿಲ್ಲ. ನಿನ್ನೆ ವಿಡಿಯೋನೇ ಹತ್ತನೇ ತಾರೀಕಿದೆ, ಡೇ ಹದಿನೆಂಟು ರೊಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇದು ಡೇ Study rotine ಡೇ ಹತ್ತೊಂಬತ್ತು ಇವತ್ತು. ಸಕ್ಸಸ್ಫುಲಿ ರನ್ನಿಂಗ್ ಅಂತ ಅನ್ಕೋಬೋದು. ಯಾಕಂದ್ರೆ ಆಲ್ಮೋಸ್ಟ್ ಟಾಪಿಕ್ಸ್ಗಳು ಕಂಪ್ಲೀಟ್ ಆಕೋತಾ ಹೊಂಟಾವು. ಏನೋ ಒಂಥರ ಖುಷಿ, ಹಾಂ ಇದು ಮುಗೀತು, ಹಾಂ ಇದು ಮುಗೀತು ಅಂಥೇಳಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಉಳ್ಕೊಂಡವು. ಸ್ವಲ್ಪ ಸ್ವಲ್ಪ ಅಂದರೆ ಇನ್ನೂ ಇರ್ತವೆ. ನಾವು ಎಕ್ಸಾಮಿಗೆ ಕೊನೆ ಕ್ಷಣದವರೆಗೂ ಹಂಗೆ ಓದ್ತಾನೆ ಇರ್ತೀವಿ, ಅದು ಮುಗಿಲಾರ್ದ ಕತೆ. ಬಟ್ ಎಷ್ಟು ಓದ್ತೀವಿ ಅಷ್ಟನ್ನು ನಾವು ಲಕ್ಷ್ಯ ಕೊಟ್ಟು ಅಭ್ಯಾಸ ಮಾಡಿದ್ವಿ ಅಂತಂದ್ರೆ ಆರಾಮಾಗಿ ನಾವು ಸಕ್ಸಸ್ಸನ್ನು ಕಾಣ್ಬೋದು. ಇವತ್ತಿನ ಅಭ್ಯಾಸದ ರೊಟೀನ್ ಕೂಡ ನಂದು ಅಡುಗೆ ಮನೆಯಿಂದ ಸ್ಟಾರ್ಟ್ ಆಗೈತಿ. ಆ ಅಡುಗೆ ಮಾಡಬೇಕಾದ್ರೆ, ಕಸ ಗುಡಿಸ್ಬೇಕಾದ್ರೆ ಮತ್ತು ಬಾಂಡೆ ತಿಕ್ಕಬೇಕಾದ್ರೆ, ಈವನ್ ಪೂಜೆ ಮಾಡಬೇಕಾದ್ರೂ ಕೂಡ ನಾನು ವಿಡಿಯೋಸ್ಗಳನ್ನು ಕೇಳ್ತಾನೆ ನನ್ನ ಕೆಲಸವನ್ನು ಮಾಡ್ತಿರ್ತೀನಿ. ಇವತ್ತು ಕೆಲಸ ಮಾಡ್ಕೋತಾ ಸೋಷಿಯಲ್ ಸೈನ್ಸಲ್ಲಿ ಹದಿನೆಂಟನೇ ಶತಮಾನದ ಭಾರತ ಪಾಠವನ್ನು ಓದ್ಕೊಂಡಿನಿ. ಅದ್ರ ಜೊತೆಗೆ ಆರನೇ ತರಗತಿದು ಸ್ವಲ್ಪ ಭೂಗೋಳಶಾಸ್ತ್ರ ಇತ್ತು, ಅದನ್ನು ಕೂಡ ಸ್ವಲ್ಪ ನೋಡಿಕೊಂಡೆ. ಯಾಕಂದರೆ ಭೂಗೋಳ ಹೆಚ್ಚು ಕ್ವಶನ್ಸ್ ಫ್ರೇಮ್ ಆಗ್ತಾವೆ, ಒಂಬತ್ತರಿಂದ ಹತ್ತು ಕ್ವಶನ್ಸ್ ಬಂದೇ ಬರ್ತಾವು. ಅದನ್ನು ಕೂಡ ಸ್ವಲ್ಪ ನೀಟಾಗಿ ನೋಡ್ಕೋಬೇಕು. ಕೆಲಸ ಎಲ್ಲ ಆದಮೇಲೆ ಸ್ವಲ್ಪ ಮಧ್ಯಾಹ್ನ ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡು ಮತ್ತು ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡಿರ್ತೀನಿ. ಮಧ್ಯಾಹ್ನ ಎರಡು ಗಂಟೆಯಿಂದ ನಾನು ಸೈಕಾಲಜಿ ಸ್ಟಾರ್ಟ್ ಮಾಡೀನಿ. ಕಲಿಗೆ ಕಲಿಕೆ ಪಾಠವನ್ನೇ ಕಂಟಿನ್ಯೂ ಆಗಿ ಓದಾಕತ್ತೀನಿ. ಮತ್ತು ನಿಮ್ಗೆ ಮಕ್ಕಳ ವಾಣಿ ಚಾನಲಿಂದ ಕೆಲವೊಂದಿಷ್ಟು ಮ್ಯಾಥ್ಸ್ ವಿಡಿಯೋಸ್ಗಳನ್ನು ಶೇರ್ ಮಾಡಿದ್ದೆ. ಆ ವಿಡಿಯೋಸ್ಗಳನ್ನು ನಾನು ಫಾಸ್ಟಾಗಿ ಒಂದು ಸರ್ತಿ ನೋಡ್ಕೊಂಡಿರ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರುವಂತಹ ಸೆವೆಂತ್ ಕ್ಲಾಸಿಂದು ಮ್ಯಾಥ್ಸ್ ಟಾಪಿಕ ಪೂರ್ಣಾಂಕಗಳು ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್. ಇದರ ಅಂಕ ಇದು ಸಂಖ್ಯೆಗಳ ಮೇಲೆ ಕ್ವೆಶನ್ ಒಂದು ಪ್ರತಿ ವರ್ಷವೂ ಕೂಡ ಒಂದು ಫ್ರೇಮ್ ಆಗೇ ಆಗ್ತೈತಿ. ಅದಕ್ಕೋಸ್ಕರ ಚೆಂದಾಗಿ ಅಭ್ಯಾಸ ಮಾಡಿರಿ ಅದ್ರ ಮೇಲೆ. ಮತ್ತು ಟೋಟಲಿ ಪಾರ್ಟ್ ಮೂರುಗಳ ಪಾರ್ಟ್ ಮೂರು ಅದಾವ ಅದ್ರೊಳಗೆ part one, part two, part three. ಮಕ್ಕಳ ವಾಣಿ ಚಾನಲಲ್ಲಿ ಸೆವೆಂತ್ ಕ್ಲಾಸಿಂದು ಪೂರ್ಣಾಂಕಗಳು ಪಾಠ ಪಾಠ ಟೋಟಲಿ ಮೂರು ಪಾರ್ಟಲ್ಲಿ ವಿವರಣೆ ಮಾಡ್ಯಾರ. ಆ ಎಲ್ಲ ವಿಡಿಯೋಸ್ಗಳನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡೀನಿ. ಮತ್ತು ಈಗ ಕಲಿಕೆ ಪಾಠವನ್ನು ಓದ್ತಾನೆ ಎಸ್ ಆರ್ ಎಜುಕೇಷನ್ ಚಾನಲಲ್ಲಿ ಮ್ಯಾಮ್ ಅವರು ಹೇಳಿರುವಂತಹ ಕ್ವಶನ್ ಆನ್ಸರ್ಸ್ಗಳನ್ನು ನೋಡ್ಕೋತಾನೆ ನನ್ನ ಸ್ಟಡಿಯನ್ನು ಮಾಡ್ಕೊಳಕ್ತೀನಿ. ಸ್ವಲ್ಪ ಓದ್ಕೊಂಡಿದ್ದೆ, ಅದ್ರ ಮೇಲೆ ಯಾವ್ಯಾವ ಕ್ವಶನ್ಸ್ ಬಂದವು ಮತ್ತು ನಾವು ಯಾವ ಪಾಯಿಂಟನ್ನು ಬಿಟ್ಟಿವಿ ಓದೋದು ಅದನ್ನು ನೋಡಿಕೊಂಡು ಓದ್ತಿರ್ತೀನಿ. ಈ ಸರ್ತಿ ಅಂತೂ ಸೈಕಾಲಜಿ ಸ್ಟಡಿ ತುಂಬಾ ಚೆನ್ನಾಗಿ ನಡಾಕ್ತೈತಿ. ಯಾಕಂದ್ರೆ ಆಲ್ರೆಡಿ ವಾಮದೇವಪ್ಪವ್ರ ಪುಸ್ತಕ ಎರಡರಿಂದ ಮೂರು ಬಾರಿ ಮೊದಲಿಗೆ ಓದ್ಬಿಟ್ಟಿವಲ್ಲ, ಒಂದು ನಾಲ್ಕೈದು ವರ್ಷ ಆಯಿತು. ಈಗ ಇನ್ನೂ ಅವಾಗ ಏನು ಮಾಡ್ತಿದ್ವಿ, ಹೆಡ್ಡಿಂಗ್ಸ್ಗಳನ್ನಷ್ಟೇ ಓದ್ತಿದ್ವಿ, ಅದ್ರ ಮೇಲೆ ಕ್ವಶನ್ಸ್ ಬರ್ತಿದ್ದು. ಬಟ್ ಈಗೆಲ್ಲ ಒಳಗಿನ ಎಲ್ಲ ಪ್ರತಿಯೊಂದು ಲೈನ್ನು ಕೂಡ ಓದ್ಬೇಕು ನಾವು. ವಾಮದೇವಪ್ಪರ ಪುಸ್ತಕದಲ್ಲಿರುವಂತಹ ಪ್ರತಿಯೊಂದು ಲೈನನ್ನು ಕೂಡ ಓದಬೇಕು. ಮ್ಯಾಮ್ ಅವರು ಪ್ರತಿಯೊಂದು ಲೈನ್ನು ಓದ್ಕೊಂಡು ಅದರ ಮೇಲೆ ಇಷ್ಟು ಚಂದ ಕ್ವಶನ್ಸ್ ತೆಗ್ದಾರಂದ್ರೆ ನಾವು ಓದ್ಕೊಂಡಾದ್ಮೇಲೆ ನಮ್ಮನ್ನು ನಾವು ಪರಿಶೀಲನೆ ಮೌಲ್ಯಮಾಪನ ಮಾಡ್ಕೋತೀವಲ್ಲ ಮ್ಯಾಮ್ ಅವ್ರ ಕ್ವಶನಿಂದ ತುಂಬಾ ಖುಷಿ ಆಗ್ತೈತಿ. ಕರೆಕ್ಟಲ್ಲ, ಈ ಪಾಯಿಂಟ್ ನಾವು ಓದ್ಕೊಂಡಿರ್ಲಿಲ್ಲಲ್ಲ, ಓದ್ಕೊಂಡಾದ್ಮೇಲೆ ಕ್ವಶನ್ಸ್ಗಳನ್ನು ಆ ಮೌಲ್ಯಮಾಪನ ಮಾಡ್ಕೊಂಡ್ಮೇಲೆ ಖುಷಿ ಆಗ್ತೈತಿ. ಏ ಇದು ಓದ್ಕೊಂಡ್ವಿ, ಇದು ಪಾಯಿಂಟ್ ಬರ್ತೈತಿ, ಈ ಥರ ಫ್ರೇಮ್ ಆಗ್ಬೋದಲ್ಲ ಕ್ವಶನ್ಸ್ ಅಂತೇಳಿ ತುಂಬಾ ಖುಷಿ ಆಗ್ತೈತಿ. ಹೆಲ್ಪ್ಫುಲ್ ಆದಂತಹ ಚಾನಲ್ ಅನ್ಬೋದು ಎಸ್ ಆರ್ ಎಜುಕೇಷನ್ ಚಾನಲ್. ನಾನು ಯಾವ ದಿನಾನೂ ಬಿಡಲಾರ್ದೆ ಎಸ್ ಆರ್ ಎಜುಕೇಷನ್ ಚಾನಲ್ ಅವ್ರ ಬಗ್ಗೆ ಹೇಳಲಾರ್ದೆ ಯಾವ್ದು ಒಂದು ವಿಡಿಯೋನೇ ಇಲ್ಲ, ಪ್ರತಿ ದಿವಸನೂ ಕೂಡ ಆ ಚಾನಲ್ ಬಗ್ಗೆ ಹೇಳೇ ಹೇಳ್ತಿರ್ತೀನಿ. ಅದರ ಜೊತೆಗೆ ಸಾಧನಾ ಅಕಾಡೆಮಿ ಆಗಿರ್ಬೋದು ಮತ್ತು ಕೆಲವೊಂದಿಷ್ಟು ಭಾಳಷ್ಟು ಎನ್ ವಿ ನವಚೇತನ ಮೇಡಮ್ ಅವ್ರದ್ದು ಕ್ಲಾಸ್ ಆಗಿರ್ಬೋದು, ಭಾಳಷ್ಟು ಚೆಂದ ಅದಾವೆ. ಕನ್ನಡದಲ್ಲಂತೂ ಕರಿಬಸಪ್ಪ ಸರು ಸಾಧನಾ ಅಕಾಡೆಮಿಲಿ ಇಷ್ಟು ಚಂದ ಹೇಳ್ಕೊಡ್ತಾರೆ, ಅದು ಪ್ರಿಂಟ್ ಹೊಡ್ದಂಗೆ ಆಗಿ ಆಗ್ಬೇಕು ತಲೆ ಒಳಗೆ, ಅಷ್ಟು ಚಂದ ಹೇಳ್ಕೊಡ್ತಾರೆ. ಮತ್ತು ಅದರಲ್ಲಿ ಇಂಗ್ಲೀಷ್ ಕೂಡ ತುಂಬಾ ಚೆನ್ನಾಗಿ ಬಂದೈತಿ. ಇನ್ನೊಂದೆರಡು ಚಾನೆಲ್ಗಳು ಹೊಸದಾಗಿದಾವು, ನಾನು ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ಅದನ್ನು ಶೇರ್ ಮಾಡ್ಕೋತೀನಿ. ಅವು ಕೂಡ ಈಗ ಹೊಸದಾಗಿ ಸ್ಟಾರ್ಟ್ ಮಾಡ್ಯಾರ, ಬಟ್ ಅವು ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಡತ್ತಾರ ಅವರು ಇಂಗ್ಲೀಷ್ ಪೆಡಗಾಗಿ ಮತ್ತು ಮ್ಯಾಥ್ಸ್ ಪ್ರಾಬ್ಲಮ್ಸ್ಗಳನ್ನು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಧ್ಯಾಹ್ನ ಎರಡರಿಂದ ಮೂರುವರೆ ಪೌಣೆ ನಾಲ್ಕರ ತನಕ ಒಂದು ದೀಡ್ ತಾಸು ಅನ್ಕೋರಿ ಸೈಕಾಲಜಿ ಓದಿದೆ. ಭಾಳ ಓದಿದ್ರೂ ಕೂಡ ಹೆವಿ ಅನ್ನಿಸ್ತೈತಿ. ಒಂದು ತಾಸು ಅಥವಾ ಒಂದು ಹದಿನೈದು ಒಂದು ತಾಸು ಹದಿನೈದು ನಿಮಿಷ ಓದ್ಕೋಬೋದು. ಅದಕ್ಕಿಂತಲೂ ಹೆಚ್ಚಿಗೆ ಸೈಕಾಲಜಿ ಓದ್ಕೊಂಡ್ವಿ ಅಂತಂದ್ರೆ ತಲೆ ಕೆಟ್ಟು ಹೋಗ್ಬಿಡ್ತೈತಿ. ಬಟ್ ರಿವಿಷನ್ ನಡಿತೈತಿ, ಎರಡು ತಾಸು ಮೂರು ತಾಸು ನೀವು ಬೇಕಾದಷ್ಟು ರಿವಿಷನ್ ಮಾಡ್ಕೋರಿ. ಹೊಸದಾಗಿ ಓದಾಕತ್ತಿದ್ರಂದ್ರೆ ಸ್ವಲ್ಪ ಇರಿಟೇಟ್ ಅನ್ನಿಸ್ತೈತಿ, ಬಿಟ್ಟು ಬಿಟ್ಟು ಓದ್ಕೋರಿ. ಸ್ವಲ್ಪ ನಾನು ಒಂದು ಹದಿನೈದು ನಿಮಿಷ ಗ್ಯಾಪ್ ತೊಗೊಂಡು ಮತ್ತು ಒಂದು ಅರ್ಧ ತಾಸು ಕಂಟಿನ್ಯೂ ಮಾಡಿದೆ. ಟೋಟಲಿ ನಾನು ನಾಲ್ಕರಿಂದ ನಾಲ್ಕು ಹದಿನೈದರ ತನಕ ಸೈಕಾಲಜಿ ಸ್ಟಡಿಯನ್ನು ಮಾಡ್ಕೊಂಡಿನಿ. ಅದಾದಮೇಲೆ ಸಂಜೆದೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಸಂಜೆಗೆ ಆರೂವರೆ ಆಗೈತಿ, ನಾನು ಸೈನ್ಸ್ ತೊಗೊಂಡಿನಿ.
ಈಗ ಏಯ್ತ್ ಕ್ಲಾಸಲ್ಲಿ ಬೆಳಕು ಪಾಠವನ್ನು ಓದಾಕ್ತೀನಿ. ಸೈನ್ಸ್ದೊಳಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಪ್ರತಿ ಕ್ಲಾಸಲ್ಲೂ ಕೂಡ ಸೆವೆಂತ್, ಏಯ್ತ್, ನೈನ್ತ್, ಟೆಂತ್ ಎಲ್ಲ ಕ್ಲಾಸಲ್ಲೂ ಕೂಡ ಇದ್ರ ಬಗ್ಗೆ ನೀವು ಓದ್ಬೋದು. ಆದ್ರೆ ಬೇಸಿಕ್ ಆರನೇ ತೆಕ್ಕ ಅದು ಸ್ವಲ್ಪ ಬೇಸಿಕ್ ಕೊಟ್ಟಿರ್ತಾರೆ, ಅದಕ್ಕಿಂತಲೂ ಹೆಚ್ಚು ಏಳನೇ ತೆಕ್ಕ. ಈಗ ಎಂಟನೇ ಕ್ಲಾಸಿಗೆ ಇನ್ನೊಂದು ಸ್ವಲ್ಪ ಹೆವಿ ಇರ್ತೈತಿ, ಬಟ್ ಅಷ್ಟೊಂದು ಹೆವಿ ಇಲ್ಲ ಏಯ್ತ್ ಕ್ಲಾಸಿಂದು, ಓದ್ಕೋಬೋದು. ಈಗ ಸೈನ್ಸು ಓದ್ಕೊಂಡಾದ್ಮೇಲೆ ನಾನು ತಗೊಂಡಿರುವಂತಹ ವಿಷಯ ಕನ್ನಡ. ನಿನ್ನೆನೇ ಅಲಂಕಾರಗಳ ಬಗ್ಗೆ ನೋಡ್ಕೊಂಡಿದ್ದೆ, one part one, part two. Part two ಅಲ್ಲಿ ಇನ್ನೊಂದು ಸ್ವಲ್ಪ ನೋಡ್ಕೋಬೇಕಾಗಿತ್ತು, ಬಟ್ ಯಾಕೋ ಇನ್ನೊಂದು ಚೂರು ಇನ್ನೊಂದಿಷ್ಟು ಸ್ವಲ್ಪ ಪರ್ಫೆಕ್ಟಾಗಿ ಮಾಡ್ಕೊಂಡ್ರಾಯ್ತು, ಮತ್ತು ಒಳ್ಳೆ ರಿವಿಷನ್ ಮಾಡೋಕ್ಕಾಗ್ತದೆ ಇಲ್ಲ ಅಂಥೇಳಿ ಮತ್ತೊಮ್ಮೆ ಇವತ್ತು ಪಾರ್ಟ್ ಒನ್ ಪಾರ್ಟ್ ಟು ಎರಡನ್ನೂ ಕೂಡ ಮತ್ತೊಮ್ಮೆ ನೋಡ್ಕೊಂಡಿನಿ. ಇದು ಒಳ್ಳೆ ರಿವಿಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಂಗಿಲ್ಲ ಅಂಥೇಳಿ ಇನ್ನೊಮ್ಮೆ ಪರ್ಫೆಕ್ಟಾಗಿ ಮಾಡ್ಕೊಂಬಿಟ್ಟಿನಿ. ಯಾಕೋ ಸ್ವಲ್ಪ ನಿನ್ನೆ ಓದಿದ್ದು ಪರ್ಫೆಕ್ಟ್ ಅಂತ ಅನಿಸಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಮತ್ತೊಮ್ಮೆ ಅಲಂಕಾರಗಳು ಪರ್ಫೆಕ್ಟ್ ಆಗಿಬಿಡ್ತು. ಇದಾದಮೇಲೆ ನಾನು ಇವತ್ತು ಸ್ವಲ್ಪ ಸೈನ್ಸ್ ರಿವಿಷನ್ ನೋಡ್ಕೊಂಡ್ರಾಯ್ತು ಅಂಥೇಳಿ ಎಸ್ ಆರ್ ಎಜುಕೇಷನ್ ಮ್ಯಾಮ್ ಅವ್ರದ್ದು ಏಯ್ತ್ ಕ್ಲಾಸಿಂದು ವಿಡಿಯೋಸ್ಗಳನ್ನು ಒಂದಾದಮೇಲೆ ಒಂದು ನೋಡ್ಕೊಳಕ್ತಿದ್ದೆ. ಫುಲ್ ಇಂಟ್ರೆಸ್ಟ್ ಬಂದು ಆಲ್ಮೋಸ್ಟ್ ಈಗ ನಾನು ಯಾವ್ಯಾವ ಟಾಪಿಕ್ಸ್ಗಳನ್ನು ಬಿಟ್ಟಿನಿ ಎಲ್ಲನೂ ಕವರ್ ಆಗಿ ಕವರ್ ಆಗಿಬಿಡ್ತು. ಇನ್ನೊಂದು ಮೂರ್ನಾಲ್ಕು ಟಾಪಿಕ್ಸ್ಗಳಿದ್ದು ಎಲ್ಲನೂ ಕೂಡ ಕವರ್ ಮಾಡ್ಕೊಂಬಿಟ್ಟೆ. ಎಲ್ಲನೂ ಇವು ಇದು ನಾನು ಕನ್ನಡ ಅಭ್ಯಾಸಕ್ಕೆ ಕುಂತಿದ್ದು ಎಂಟೂವರೆ ಆಗಿರಬೇಕು, ರಾತ್ರಿ ಎಂಟೂವರೆ. ಒಂದು ಎರಡು ವಿಡಿಯೋ ಅಂತಂದ್ರೆ ಒಂಬತ್ತುವರೆ ತನಕ ಆಗಿರ್ತೈತಿ. ಅದಾದಮೇಲೆ ಒಂಬತ್ತುವರೆಯಿಂದ ಹನ್ನೊಂದುವರೆ ತನಕ ಕೂಡ ವಿಡಿಯೋಸ್ಗಳನ್ನು ಕೇಳ್ಕೋತಾನೆ ಬುಕ್ಸ್ ನೋಡ್ಕೋತಾನೆ ಇದ್ದೆ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ಫುಲ್ ಎಲ್ಲ ವಿಡಿಯೋಸ್ಗಳನ್ನು ಪೂರ್ತಿ ಕವರ್ ಮಾಡ್ಕೊಂಬಿಟ್ಟೆ. ವಿಡಿಯೋಸ್ಗಳನ್ನು ಕೇಳ್ಕೊತಾನೆ ತುಂಬಾ ಈಸಿ ಅನ್ನಿಸ್ತು ಅವರ ವಿಡಿಯೋಸ್ಗಳನ್ನು ನೋಡ್ಕೋತಾ ಬುಕ್ಕಲ್ಲಿ ಸ್ಟಡಿ ಮಾಡೋದು. ಮತ್ತು ಈಗಂತೂ ಬುಕ್ಸ್ಗಳು ಸಿಕ್ಕಿರೋದ್ರಿಂದ ಸೈನ್ಸ್ ಮ್ಯಾಥ್ಸ್ ನನಗೆ ಫುಲ್ ಇಂಟ್ರೆಸ್ಟ್ ಬರ್ತೈತಿ ಓದ್ಲಕ್ಕ. ಸ್ವಲ್ಪ ನಾವು ಮೊಬೈಲಲ್ಲಿ ನೋಡೋದಕ್ಕೂ ಮೊಬ ಮತ್ತು ಪುಸ್ತಕದಲ್ಲಿ ಓದೋದಕ್ಕೂ ಭಾಳಷ್ಟು ಡಿಫ್ರೆನ್ಸ್ ಐತಿ. ಆದಷ್ಟು ಯಾರ ಕಡೆ ಆದ್ರೂ ಬುಕ್ಸ್ಗಳು ಸಿಕ್ತಿದ್ದು ಅಂತಂದ್ರೆ ಕಲೆಕ್ಟ್ ಮಾಡಿಕೊಂಡು ಓದೋದಕ್ಕೆ ಪ್ರಾರಂಭ ಮಾಡಿರಿ. ಅದು ಸ್ವಲ್ಪ ಮೊಬೈಲಲ್ಲಿ ಸ್ಟ್ರೆಸ್ ಅನ್ನಿಸ್ತೈತಿ ಓದ್ಕೊಳಕ್ಕೆ. ನಾನು ಯಾವುದೇ ಫೆಸಿಲಿಟಿ ಇರ್ಲಾರ್ದಕ್ಕೆ ಮೊಬೈಲಲ್ಲೇ ಓದ್ಕೊಂಡೀನಿ. ಬಟ್ ಈಗೀಗ ಬುಕ್ಸ್ಗಳು ಒಂದೆರಡು ಕಡೆ ಹೇಳಿದ್ದೆ, ಅವರು ಲೈಬ್ರರಿಯಿಂದ ತಂದು ಕೊಟ್ಟಾರು ಒಬ್ಬರು ನಮ್ಮ ಪರಿಚಯದ ಅಕ್ಕದವರು, ಅಕ್ಕ ಅವರಿಗೆ ರಿಟರ್ನ್ ಕೊಡಬೇಕು, ಆದರೆ ಈಗಂತೂ ಸಿಕ್ಕಾವಲ್ಲ ಅಂಥೇಳಿ ಅವ್ನು ಓದೋ ಹೊತ್ನ್ಯಾಗ ಸ್ವಲ್ಪ ಖುಷಿ ಅನ್ನಿಸ್ತೈತಿ ಬುಕ್ಸ್ಗಳನ್ನು ಓದೋ ಹೊತ್ನ್ಯಾಗ. Eighth ninth tenth at least eighth ninth ಟೆಂತದ್ದಾದ್ರೂ ಇಸ್ಕೋರಿ, ಅಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಟಾಪಿಕ್ಸ್ ಇರ್ತಾವಲ್ಲ, ನಾವು ಮೊಬೈಲಲ್ಲೇ ಓದ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ. ಇವತ್ತು ಆಲ್ಮೋಸ್ಟ್ ನಂದು ಏಯ್ತ್ ಕ್ಲಾಸಿಂದ ಎಲ್ಲ ಕಂಪ್ಲೀಟ್ ಆಗಿಬಿಡ್ತು. ಎರಡು ಎರಡೂವರೆ ಒಂದು ಮೂರ್ನಾಲ್ಕು ಟಾಪಿಕ್ಸ್ ಅಷ್ಟು ಉಳಿದಿದ್ದು ಎಲ್ಲನೂ ಕೂಡ ಕ್ವಶನ್ ಆನ್ಸರ್ಗಳನ್ನು ನೋಡ್ಕೋತಾನೆ ರಿವಿಷನ್ ಆದಂಗೆ ಆಗಿಬಿಡ್ತು. ಆದ್ರೂ ಕೂಡ ಇನ್ನೊಂದು ಸರ್ತಿ ಟೈಮ್ ಇದ್ದಾಗ ಇದ್ದಾಗ ಓದ್ಕೋತೀನಿ. ಬಟ್ ಆಲ್ಮೋಸ್ಟ್ ಎಲ್ಲ ಕವರ್ ಆಗೈತಿ. ಅದನ್ನು ನಾನು ನಾಳೆ ನಾವು ನಾವು ಮುನಿರಾಜು ಸರ್ದು ಚಾನಲಲ್ಲಿ ಮೌಲ್ಯಮಾಪನ ಮಾಡ್ಕೋತೀನಿ. ಇನ್ನೊಮ್ಮೆ ಕ್ವಶನ್ಸ್ಗಳು ಅಲ್ಲಿನೂ ಕೂಡ ಸಾಲ್ವ್ ಮಾಡ್ಕೋತಾ ನನ್ನ ಸೈನ್ಸ್ ಅಭ್ಯಾಸವನ್ನು ಮೌಲ್ಯಮಾಪನ ಮಾಡ್ಕೋತೀನಿ. ನಾನೇನಿವತ್ತು ಸೈನ್ಸ್ ಫುಲ್ ಮುಗಿಸ್ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಚೆನ್ನಾಗಿ ಒಂದು ವಿಡಿಯೋ ನೋಡಾಕ್ತಿದ್ದೆ ನನ್ನ ಮೌಲ್ಯಮಾಪನ ಮಾಡ್ಕೊಳಕ್ಕೆ. ಮುಂದಿನ ವಿಡಿಯೋಸ್ಗಳು ಕೂಡ ಹಾಗೆ ಕಂಟಿನ್ಯೂ ಆಗಿಬಿಡ್ತು. ಪ್ಲೇಲಿಸ್ಟ್ ಒಳಗೆ ಹಾಗೆ ನೋಡ್ಕೋತಾ ಕೆಲಸ ಮಾಡ್ಕೋತಾ ಪೂರ್ತಿಯಾಗಿ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಈಗ ನಾನು ಲೇಟ್ ನೈಟ್ ಇದು ಇವತ್ತು ಏನೋ ಸೈನ್ಸ್ದೇ ಇದ್ದಂಗೆ ಐತಿ ಇವತ್ತು ಬರೇ. ಲೇಟ್ ನೈಟ್ ಸ್ಟಡಿಯಲ್ಲಿನೇ ನಾನು ನೈನ್ತ್ ಕ್ಲಾಸಿಂದು ಸೈನ್ಸ್ ಫಸ್ಟ್ ಲೆಸನ್ ಸ್ಟಾರ್ಟ್ ಮಾಡೀನಿ. ಟೈಮ್ ನೋಡ್ತಾ ಇರ್ಬೋದು ನೀವು ಸ್ಕ್ರೀನ್ ರೆಕಾರ್ಡ್ರಲ್ಲಿ ಒಂದು ಇಪ್ಪತ್ತೇಳು ಆಗೈತಿ. ಇದಕ್ಕಿಂತ ಮುಂಚೆನೇ ಸ್ಟಾರ್ಟ್ ಮಾಡಿದ್ದೆ, ಒಂದು ಗಂಟೆಯಿಂದ ನಾನು ಸ್ಟಾರ್ಟ್ ಮಾಡೀನಿ. ನಿದ್ದೆ ಬರೋವರೆಗೂ ಕೂಡ ಈ ರೀತಿ ನಾನು ನೋಡ್ತಿರ್ತೀನಿ. ಎಷ್ಟೊತ್ತು ಆಗ್ತದೋ ಅಷ್ಟೊತ್ತು ಅಭ್ಯಾಸ ಮಾಡ್ತೀನಿ. ನಿದ್ದೆ ಬಂತಂದ್ರೆ ಅಲ್ಲೇ ಸೈ ಇಷ್ಟೇ ಅಷ್ಟೇ ಅಂತ ಟೈಮ್ ಇಲ್ಲ, ನಿದ್ದೆ ಬರೋವರೆಗೂ ಕೂಡ ಸ್ಟಡಿ ಮಾಡಿರ್ತೀನಿ. ಇದೊಂದು ತಿಂಗಳು ನಾವು ಹಾರ್ಡ್ ವರ್ಕ್ ಮಾಡಿದ್ವಿ ಅಂದರೆ ಟಿ ಇ ಟಿಯಲ್ಲಿ ಒಳ್ಳೆ ಮಾರ್ಕ್ಸನ್ನು ನಾವು ತೆಗಿಬಹುದು. ಡೇ ನೈನ್ಟೀನ್ ರೊಟೀನ ಹನ್ನೊಂದನೇ ತಾರೀಕಿದು ಯಾವ ರೀತಿ ಇತ್ತು ಅಂತಂದ್ರೆ, ಮೊದಲಿಗೆ ನಾನು ಕಲಿಕೆ ಸೈಕಾಲಜಿಯಲ್ಲಿ ಕಲಿಕೆಯನ್ನು ಕಂಟಿನ್ಯೂ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಅಲಂಕಾರಗಳು ಮತ್ತೊಮ್ಮೆ ರಿವಿಷನ್ ಮಾಡ್ಕೊಂಡಿನಿ. ಅದಾದ ತಕ್ಷಣ ಪೂರ್ಣಾಂಕಗಳು ಪೂರ್ಣಾಂಕಗಳು ನಿಮ್ಗೆ ವಿಡಿಯೋಸ್ಗಳನ್ನು ಸೆವೆಂತ್ ಕ್ಲಾಸಿಂದ ಶೇರ್ ಮಾಡಿದ್ನಲ್ಲ, ಅದೇ ವಿಡಿಯೋವನ್ನು ನಾನು ನೋಡ್ಕೊಂಡಿನಿ. ಮತ್ತು ಇಂಗ್ಲೀಷಲ್ಲಿ ಯಾವುದೇ ರೀತಿಯಾದಂತಹ ಅಭ್ಯಾಸ ಆಗಿಲ್ಲ. ಯಾಕಂದರೆ ಇವತ್ತು ಫುಲ್ ನಾನು ಏಯ್ತ್ ಕ್ಲಾಸಿಂದು ಒಂದು ಐದಾರು ಟಾಪಿಕ್ಸ್ ಇದ್ದು ಅವುಗಳನ್ನೆಲ್ಲ ವಿಡಿಯೋಸ್ ನೋಡಿಕೊಂಡು ಕಂಪ್ಲೀಟ್ ಮಾಡ್ಕೊಂಡಿನಿ. ಏಯ್ತ್ ಕ್ಲಾಸಲ್ಲಿ ಬರುವಂತಹ ಟಾಪಿಕ್ಸ್ಗಳನ್ನು ಆಲ್ರೆಡಿ ನಾನು ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ ಅವೆಲ್ಲ ಒಂದು ಐ ನಾಲ್ಕೈದು ವಿಡಿಯೋಸ್ಗಳನ್ನು ಮುಗಿಸ್ಕೊಂಡಿದ್ದೆ. ಇನ್ನೊಂದು ಐದಾರು ಇದ್ದು ಅವುಗಳನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿನಿ. ಶಬ್ದ ಆಗಿರ್ಬೋದು, ಬೆಳಕು ಮತ್ತು ಹದಿಹರೆಯಕ್ಕೆ ಪ್ರವೇಶ, ಇನ್ನೂ ಒಂದೆರಡು ಟಾಪಿಕ್ಸ್ಗಳನ್ನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ಲೇಟ್ ನೈಟ್ ಸ್ಟಡಿಯಲ್ಲಿ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಪ್ರಾರಂಭ ಮಾಡೀನಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ನೆಕ್ಸ್ಟ್ ನಾನು ಸೋಷಿಯಲಲ್ಲಿ ನನ್ನ ಮನೆ ಕೆಲಸದೊಂದಿಗೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಿದ್ದು ಹದಿನೆಂಟನೇ ಶತಮಾನದ ಭಾರತ ಅನ್ನುವಂಥ ಪಾಠವನ್ನು ಸ್ಟಾರ್ಟ್ ಮಾಡಿದ್ದೆ. ಅದ್ರ ಕಂಟಿನ್ಯೂ ಆಗಿ ಯಾವ್ಯಾವ ವಿಡಿಯೋಸ್ಗಳು ಇರ್ತಾವೆ, ಒಂದು ಎರಡು ಮೂರು ವಿಡಿಯೋಸ್ಗಳನ್ನಾದರೂ ನಾನು ಸ್ಟಡಿ ಮಾಡಿರ್ತೀನಿ. ಈ ರೀತಿಯಾಗಿತ್ತು ಇವತ್ತಿನ ಹೆವಿ ರುಟೀನ್. ಬೆಳಿಗ್ಗೆ ನನ್ನ ಕೆಲಸದೊಂದಿಗೆ ಸ್ಟಾರ್ಟ್ ಆಗಿದ್ದು ರಾತ್ರಿ ಒಂದೂವರೆ ತನಕ ನಾನು ಅಭ್ಯಾಸ ಮಾಡ್ಕೊಂಡಿನಿ. ರಾತ್ರಿ ಲೇಟ್ ನೈಟ್ ಸ್ಟಡಿಯಲ್ಲಿ ಮ್ಯಾಥ್ಸ್ ತೊಗೊಂಡಿರಲಿಲ್ಲ, ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಪಾಠವನ್ನು ಸ್ಟಡಿ ಮಾಡೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.